Hi friends, welcome back to our YouTube channel. ನಾವು ಇವಾಗ the camp Pavana ಅಂತ one day night tent stay ಇತ್ತು, ಅಲ್ಲಿಗೆ ಬಂದಿದ್ವಿ. ಇದು ಬಂದು pune ಟು Mumbai ಹೈವೇ ಮಧ್ಯೆ ಬರುತ್ತೆ. ಇದು ಹೇಗಿದೆ, ಹಾಗೆ ಏನೆಲ್ಲ ಫೆಸಿಲಿಟಿ ಇದೆ ಅಂತ ನೋಡೋಣ ಬನ್ನಿ. ಹಾಗೆ ನೀವು ಸಮ್ಮರ್ಗೆ ಹೊರಗಡೆ tent house ಆ ಥರ ಏನಾದರೂ ಒಂದು ಪಿಕ್ನಿಕ್ ಹೋಗುವ ಪ್ಲ್ಯಾನ್ ಇದ್ದರೆ ಈ ವಿಡಿಯೋ ನೋಡಿ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಏನೆಲ್ಲ ಫೆಸಿಲಿಟೀಸ್ಗಳಿವೆ, ಹಾಗೆ ನಾವು ಯಾವ ಥರ ಎಂಜಾಯ್ ಮಾಡಿದ್ವಿ ಮಕ್ಕಳ ಜೊತೆ ಅಂತ ನೀವು ಫುಲ್ ನೋಡ್ಬೋದು. ಫುಲ್ ವಿಡಿಯೋ ನೋಡಿದರೆ ನಿಮಗೆ ಐಡಿಯಾ ಸಿಗುತ್ತೆ. ಸೊ ನೋಡೋಣ ಬನ್ನಿ. ಕ್ಯಾಂಪದು ಸ್ಕೆಡ್ಯೂಲ್ ಹೀಗಿದೆ. ಈವ್ನಿಂಗ್ ಫೋರ್ ಪಿ ಎಮ್ಗೆ ನಾವು ಚೆಕ್ ಇನ್ ಆದರೆ ನಾವು ಆನ್ಲೈನಲ್ಲೇ ಬುಕ್ ಮಾಡಿದ್ವಿ, ಹಾಗಾಗಿ ನಮ್ಮದು ಯಾವುದು tent house ಅಂತೇಳಿ ನಮಗೆ ಅವರು ತೋರಿಸಿದ್ರು. ಆಮೇಲೆ ಫೈವ್ ಪಿ ಎಮ್ಗೆ ನಮಗೆ ಟೀ ಮತ್ತು ಸ್ನ್ಯಾಕ್ಸ್ ಇತ್ತು. ಪಕೋಡ ಅಥವಾ ಮಿಸಲ್ ಪಾವ್ ಇರ್ತೈತೆ. ನಮಗಿವತ್ತು ಬಂದು ಮಿಸಲ್ ಪಾವ್ ಸಿಕ್ತು ನಮಗೆ. ಆಮೇಲೆ ಫೈವ್ ತರ್ಟಿಗೆ ನಮಗೆ ಇಂಡೋರ್ ಮತ್ತು ಔಟ್ಡೋರ್ ಗೇಮ್ಸ್ ಇದೆ ಇಲ್ಲಿ. Chess, carrom, cards, cricket, badminton, basketball ಈ ಥರ ಎಲ್ಲ ಫೆಸಿಲಿಟಿ ಇದೆ. ಹಾಗೆ ಮಕ್ಕಳಿಗೆ ಆಡೋದಕ್ಕೆ ಸ್ವಿಂಗ್ ಫೆಸಿಲಿಟಿ ಇತ್ತು. ನನ್ನ ಮಕ್ಕಳಂತೂ ಫುಲ್ ಖುಷಿ ಆದರೆ ಸ್ವಿಂಗ್ ನೋಡಿದ್ರಂತ ತುಂಬಾ ಇಷ್ಟ. ಹಾಗೆ ಪ್ಲೇ ಪ್ಲೇಗ್ರೌಂಡ್ ಫೆಸಿಲಿಟಿ ಇರೋದರಿಂದ ಮಕ್ಕಳಿಗೆ ಆಟ ಆಡೋದಕ್ಕೆ ತುಂಬ ಚೆನ್ನಾಗಿದೆ. ಆಮೇಲೆ ಸಿಕ್ಸ್ ಪಿ ಎಮ್ಗೆ ನಾವು ಅಲ್ಲಿ ಲೇಕ್ ಇದೆ, ಲೇಕ್ ಸೈಡ ಸನ್ಸೆಟ್ ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ಸೊ ಅಲ್ಲಿ ನಾವು ಸ್ವಲ್ಪ ಟೈಮನ್ನು ಸ್ಪೆಂಡ್ ಮಾಡ್ಬೋದು, ತುಂಬ ಚೆನ್ನಾಗಿದೆ. ಮತ್ತು ಬೋಟಿಂಗ್ ಸಿಸ್ಟಮ್ ಇದೆ, ಮತ್ತು ತಂಪಾದ ಗಾಳಿ. ಸೊ ಸಮ್ಮರ್ ಟೈಮ್ದಲ್ಲಿ ಇದು ಬೆಸ್ಟ್ ಟೈಮ್ ಅಂತ ಅಂತ ಹೇಳ್ಬೋದು. ಸೊ ಈವ್ನಿಂಗ್ ಟೈಮ್ ನಾವು ಈ ಥರ ಟೈಮ್ ಸ್ಪೆಂಡ್ ಮಾಡೋದು ತುಂಬ ಚೆನ್ನಾಗಿತ್ತು. ಸೊ ಮಕ್ಕಳಿಗೂ ಮನೆಯಲ್ಲಿ ಕೂತು ಕೂತು ಬೋರ್ ಆಗಿರುತ್ತೆ. ಸೊ ಈ ಥರ ಹೊರಗಡೆ ಬಂದರೂ ಅವ್ರಿಗೂ ಖುಷಿ ಆಗುತ್ತೆ, ಹೊಸ ಗಾಳಿ, ಹೊಸ ವಾತಾವರಣ ಚೆನ್ನಾಗಿ ಅನಿಸುತ್ತೆ. ಸೊ ಬೋಟಿಂಗು ಮಾಡ್ಬೋದು ನೀವು. ಸೊ ಹಾಗೆ ನೀವು ಭಾಳ ಜನ ಹಾಗೆ ಹೊರಗಡೆ ಕೂತು ನೇಚರ್ನ ಎಂಜಾಯ್ ಮಾಡ್ತಾಯಿದ್ರು. ಮಕ್ಕಳು ನೀರಲ್ಲಿ ಸ್ವಲ್ಪ ಆಟ ಆಡ್ತಾಯಿದ್ರು. ಬಟ್ ನೀರು ತುಂಬಾ ಇತ್ತು, ಡೀಪ್ ಆಗಿರೋದ್ರಿಂದ ಮಕ್ಕಳಿಗೆ ನಾವು ಬಿಡಲಿಲ್ಲ ಆಡೋದಕ್ಕೆ ಜಾಸ್ತಿ. ಮಕ್ಕಳಿಗಾಗಿ ಬೇರೆ ದೊಡ್ಡದು ಬೋಟ್ ಫೆಸಿಲಿಟಿ ಮಾಡ್ಯಾರ. ಸೊ ಸೆಲ್ಫ್ ಬೋಟಿಂಗು ಇತ್ತು. ಸೊ ಮಕ್ಕಳಿಗಾಗಿ ನಾವು ದೊಡ್ಡ ಬೋಟಲ್ಲಿ ಮುಗಿಸ್ಕೊಂಡು ಬಂದ್ವಿ. ಒಂದು ರೌಂಡ್ ಮುಗಿಸ್ಕೊಂಡು ಬಂದಮೇಲೆ ಮಕ್ಕಳಿಗೆ ಇಲ್ಲಿ ಸೆಲ್ಫ್ ಬೋಟಿಂಗ್ ತುಂಬಾ ಇಷ್ಟ ಆಯಿತು. ಸೊ ಅಟ್ಲೀಸ್ಟ್ ಫೋಟೋರ ಕ್ಲಿಕ್ ಮಾಡಿದ್ರೆ ಆಯಿತು ಅಂತೇಳಿ ಅಲ್ಲಿ ಕೂಡಿಸಿ ಮಕ್ಕಳಿಗೆ ಸ್ವಲ್ಪ ಚೆನ್ನಾಗಿ ಅನ್ನಿಸ್ತು. ನಾವು ಫೋಟೋನು ಕ್ಲಿಕ್ ಮಾಡ್ಕೊಂಡ್ವಿ, ಅವರು ಸ್ವಲ್ಪ ಎಂಜಾಯ್ ಮಾಡಿದರು.
ಎಲ್ಲಿಗೆ ಹೊಂಟಿ ಸಂಚು ನೀನು? ಎಲ್ಲಿಗೆ ಹೋಗ್ತಿ ಈಗ? ಇಲ್ಲಿ ನೋಡಿಲ್ಲ ಮಮ್ಮಿ ನೋಡು, ಎಲ್ಲಿಗೆ ಹೊಂಟಿರಿ ನೀವು? Running running running.
ಸನ್ಸೆಟ್ಟು ನೋಡ್ಕೊಂಡು ಬಂದ್ವಿ. ನೈಟ್ ವ್ಯೂ ಈ ಥರ ಇದೆ, ತುಂಬ ಚೆನ್ನಾಗಿದೆ, ತುಂಬಾ ಮಜಾ ಬಂತು ನಮಗೆ. ಲೈಟಿಂಗ್ ತುಂಬ ಚೆನ್ನಾಗಿತ್ತು. ಸೊ ಹಾಗಾಗಿ ಆದ್ಮೇಲೆ ಇನ್ನೂ ತುಂಬ ಚೆನ್ನಾಗಿ ಕಾಣಹತ್ತಿತ್ತು. ಸೊ ಎಲ್ಲ ಟೆಂಟ್ಗಳು ನೋಡೋದಕ್ಕೆ ಮತ್ತು ಲೈಟಿಂಗ್ ನೋಡೋದಕ್ಕೆ ಮತ್ತು ಎಲ್ಲ ಜನ ಬಂದಿದ್ದರು, ಮಕ್ಕಳ ಆಟ ಆಡೋದು ಮತ್ತು ನೆಕ್ಸ್ಟ್ ಮ್ಯೂಸಿಕ್ ಸ್ಟಾರ್ಟ್ ಆಯಿತು ಎಂಟು ಗಂಟೆ ಆದಗಳೇ. ಸೊ ಎಲ್ಲ ನೋಡೋದಕ್ಕೆ ತುಂಬಾ ಒಂಥರ ಖುಷಿ ಆಗ್ತಾಯಿತ್ತು. ಸೊ ಮಕ್ಕಳು ತುಂಬಾ ಇಷ್ಟಪಟ್ಟರು. ಸೊ ಇಲ್ಲಿ ಎಲ್ಲರೂ ಔಟ್ಡೋರ್ ಗೇಮ್ ಆಡೋದಕ್ಕೆ ಸ್ಟಾರ್ಟ್ ಮಾಡಿದರು, ಇಂಡೋರ್ ಗೇಮ್ಸು ಇದ್ದವು. ಸೊ ನಾವು ಸ್ವಲ್ಪ ಆಟ ಆಡಿದ್ರಾಯಿತು ಅಂತೇಳಿ ಇಲ್ಲಿ ಆಟ ಆಡ್ತಾಯಿದ್ವಿ.
ಬೈಲ್ಗ ಸಂಚು.
ಮಕ್ಕಳು ಚೆನ್ನಾಗಿ ಆಟ ಆಡ್ತಾಯಿದ್ರು. ಹಾಗೆಯೇ ಸ್ವಲ್ಪ ಟೈಮ್ ಕೊಡಬೇಕಂದ್ರೆ ಈ ಥರ ಜಾಗಕ್ಕೆ ಬಂದರೆ ಸ್ವಲ್ಪ ಸಿಗುತ್ತೆ ಅಂತ ಹೇಳ್ಬೋದು. ಮಕ್ಕಳು ಸ್ವಲ್ಪ ಆಟ ಆಡೋದ್ರಲ್ಲಿ ಮಿಂಗಲ್ ಆಗ್ತಾರೆ. ನಾವು ಮನೆಯೊಳಗೆ ಕೂತು ಕೂತು ಬೋರ್ ಆಗಿರುತ್ತೆ. ಈ ಥರ ಹೊರಗಡೆ ಬಂದರೆ ಈ ಥರ ಹೊರಗಡೆ ಪ್ರಪಂಚ ಇರುತ್ತೆ ಮತ್ತು ಎಂಜಾಯ್ ನಾವು ಈ ಥರನೂ ಮಾಡ್ಬೋದು ಅಂತ ಅನಿಸುತ್ತೆ, ತುಂಬ ಖುಷಿ ಆಗುತ್ತೆ. ಸೊ ನಾವು ವೀಕೆಂಡೇ ಈ ಥರ ನಾವು ಫ್ರೆಂಡ್ಸ್ ಜೊತೆ ಪ್ಲ್ಯಾನ್ ಮಾಡಿ ನಾವು ಬಂದಿದ್ವಿ. ಸೊ ನಾವು pune ಬಂದಿರೋದ್ರಿಂದ ನಮಗೆ ಒನ್ ಆ್ಯಂಡ್ ಹಾಫ್ ಅವರ್ ಅಷ್ಟೇ ಜರ್ನಿ ಇತ್ತು, ಈಸಿ ಆಗಿತ್ತು. ಅಲ್ಲಿ ನಾವು ಆಲ್ಮೋಸ್ಟ್ ತ್ರೀಗೆ ಹಿಂಗೆ ಬಿಟ್ವಿ, ತ್ರೀ ತ್ರೀ ತರ್ಟಿಗೆ. ಇಲ್ಲಿ ಬಂದು ಫೋರ್ ಫೋರ್ ತರ್ಟಿಗೆ ನಾವು ರೀಚ್ ಆದ್ವಿ. ಸೊ ಆಮೇಲೆ ಅದು ಫೆಸಿಲಿಟೀಸ್ಗಳು ಸ್ಟಾರ್ಟ್ ಆದವು. ನಮ್ಮ ಬಂದ್ಗಳೇನೆ ಈವ್ನಿಂಗ್ ಸ್ನ್ಯಾಕ್ಸ್ ಕೊಟ್ಟರು. ಸೊ ಇವಾಗೆ ಮ್ಯೂಸಿಕ್ ಸ್ಟಾರ್ಟ್ ಆಗಿದೆ. ಸೊ ಮಕ್ಕಳು ಮ್ಯೂಸಿಕ್ ಎಂಟು ಗಂಟೆ ಆಯಿತು. ಇಲ್ಲಿ ಸ್ಟಾರ್ಟರ್ ಸಿಕ್ತು, ಬಟ್ ಲಿಮಿಟೆಡ್ ಇತ್ತು, ಪರ್ ಪರ್ಸನ್ಗೆ ಇಷ್ಟು ಅಂಥೇಳಿ. ಆಮೇಲೆ ಮ್ಯೂಸಿಕ್ ನಮ್ಗೆ ಹನ್ನೊಂದು ಗಂಟೆ ತನಕ ಇತ್ತು. ಸೊ ರಾತ್ರಿ ಹನ್ನೊಂದು ಗಂಟೆ ಅಂದರೆ ಸಾಕಲ್ವ, ಆರಾಮ್ ಎಂಜಾಯ್ ಮಾಡ್ಬೋದು. ಸೊ ಮ್ಯೂಸಿಕ್ ಕೇಳ್ಕೋತಾ ನಾವು ಊಟ ಮಾಡೋದು, ಸ್ನ್ಯಾಕ್ಸ್ ತಿನ್ನೋದು ಅದು ಮಾಡ್ತಾಯಿದ್ವಿ. ಸೊ ಸ್ನ್ಯಾಕ್ಸ್ ಮುಗಿದ ಮೇಲೆ ಸ್ವಲ್ಪ ಹೊತ್ತು ಆಟ ಆಡಿದ್ರಾಯಿತು ಅಂಥೇಳಿ ಮಕ್ಕಳ ಜೊತೆ ಸ್ವಲ್ಪ ಪ್ಲ್ಯಾನ್ ಮಾಡಿದ್ವಿ. ಸೊ ಯಾವ ಥರ ಆಟ ಆಡೋದು ಏನೇನಂತ ಪ್ಲ್ಯಾನ್ ಮಾಡ್ಕೋತಾ ಇಲ್ಲಿ ಕುಂತಿದ್ವಿ ನಾವು. ಮಕ್ಕಳಿಗೆ ಹೇಗೆ ಬ್ಯುಸಿಯಾಗಿಡೋದು, ಅವ್ರಿಗೇನು ಖುಷಿ ಕೊಡ್ಬೋದು, ಯಾವ ಥರ ಅವ್ರಿಗೆ ಎಂಟರ್ಟೈನ್ಮೆಂಟ್ ಮಾಡ್ಬೋದು ಅಂತ ಪ್ಲ್ಯಾನ್ ಮಾಡ್ತಾಯಿದ್ವಿ. ಮಕ್ಕಳು ಮನ್ಕೊಂಡ್ಮೇಲೆ ನಾವು ನೈಟ್ ನಾವು ಸ್ವಲ್ಪ ಹೊತ್ತು ಸ್ಟೇ ಮಾಡಿ ಇನ್ನೂ ಸ್ವಲ್ಪ ಜಾಸ್ತಿ ಆಟ ಆಡೋದಿರ್ಬೋದು, ನಾವು ಫ್ರೆಂಡ್ಸ್ ಫ್ರೆಂಡ್ಸ್ ಸ್ವಲ್ಪ ಎಂಜಾಯ್ ಮಾಡ್ಬೋದು ಅಂತೂ ಪ್ಲ್ಯಾನ್ ಮಾಡಿದ್ವಿ. ಹಾಗಾಗಿ ನಮಗಾಗಿ ನಾವು ಟೈಮ್ ಕೊಡಲಿಲ್ಲ, ಮಕ್ಕಳ ಜೊತೆ ಆಟ ಆಡಿದ್ರೆ ಆಯ್ತು ಅಂತೇಳಿ ಈ ಥರ ನಾವು ಮ್ಯೂಸಿಕಲ್ ಚೇರ್ನ ಆಟ ಆಡಿದ್ವಿ ನಾವು. ದಿನ ಆಗಿದ್ದು ನಾವು ಮ್ಯೂಸಿಕಲ್ ಚೇರ್ ಆಡಿದ್ದಿಲ್ಲ, ಮಕ್ಕಳ ಜೊತೆ ನಾವು ಆಟ ಆಡಿದ್ವಿ. ಸೊ ನಮ್ಮದು ಓಲ್ಡ್ ಮೆಮೊರೀಸ್ ಎಲ್ಲ ನೆನಪಾಯಿತು ನಮಗೆ. ಹಾಗೆ ಮಕ್ಕಳು ತುಂಬಾ ಖುಷಿಪಟ್ಟರು.
ಡಿನ್ನರ್ ಬಂದು ಹತ್ತು ಗಂಟೆಗಿತ್ತು. ಸೊ ವೆಜ್ಜು ಹಾಗೆ ನಾನ್ ವೆಜ್ಜು ಇದೆ. ವೆಜ್ ಬಂದು ದಾಲ್, ರೈಸ್, ಚಪಾತಿ, ಆಲೂ ಫ್ರೈ, ಪನ್ನೀರ್ ಮಸಾಲ ಹಾಗೆ ಸಲಾಡ್ ಇತ್ತು. ನಾನ್ ವೆಜ್ ಬಂದು egg curry, chicken gravy unlimited ಇತ್ತು. ಯಾರು ಬೇಕಾದ್ರೆ ಎಷ್ಟು ಬೇಕಾದರೂ ತಿನ್ಬೋದಿತ್ತು. ಸೊ ಹಾಗಾಗಿ ಏನೂ ರಿಸ್ಟ್ರಿಕ್ಷನ್ ಇದ್ದಿದ್ದಿಲ್ಲ. ಬಟ್ ಸ್ಟಾರ್ಟರ್ಸ್ ಒಳಗೆ ರಿಸ್ಟ್ರಿಕ್ಷನ್ ಇತ್ತು, ಪರ್ ಪರ್ಸನ್ ಇಷ್ಟಿಷ್ಟೇ ಅಂತಿತ್ತು. ಸೊ ನಾವು ಈ ಥರ ಆಟ ಎಲ್ಲ ಮುಗಿಸ್ಕೊಂಡು ಡಿನ್ನರ್ ಮುಗಿಸ್ಕೊಂಡ್ವಿ. ಎಲ್ಲ ಮುಗಿಸ್ಕೊಂಬರೋಷ್ಟಿಗೆ ಮಕ್ಕಳಿಗೂ ಸುಸ್ತಾಯಿತು. ಸೊ ಮನ್ಕೋತೀವಿ ಅಂದರು. ಸೊ ಹಾಗಾಗಿ ಅವರಿಗೆ ಡ್ರೆಸ್ ಚೇಂಜ್ ಮಾಡಿ, ಸೊ ನೈಟ್ ಡ್ರೆಸ್ ಎಲ್ಲ ಹಾಕಿ ಅವರಿಗೆ ಮನ್ಕೋದಕ್ಕೆ ತಯಾರಿ ಮಾಡ್ಕೋತಾ ಇದ್ವಿ ಅನ್ನಿಸ್ತು ಟೆಂಟಲ್ಲಿ. ಸೊ ಹಾಗಾಗಿ ಲೈಟ್ ಆನ್ ಆಫ್ ಮಾಡೋದು, ಫ್ಯಾನ ಆನ್ ಆಫ್ ಮಾಡೋದು ಅದು ಮಾಡ್ಕೋತಾ ಕೂತಿದ್ರು. ಸೊ ತುಂಬಾ ಎಂಜಾಯ್ ಮಾಡತ್ತಿದ್ರು. ಇಲ್ಲಿ ಯಾಕೆ ಬಂದೀವಿ, ಇದು ನಮ್ಮ ಮನೇನಾ ಅಂತ ಕೇಳ್ತಾಯಿದ್ರು. ಎಷ್ಟು ಫನ್ನಿ ಅಲ್ವಾ? ಸೊ ಮಕ್ಕಳಿಗೆ ಏನೂ ತಿಳಿಯಲ್ಲ, ಎಲ್ಲ ನಂದೇ ನಮ್ಮವರೇ ಅಂತಂತೆ ಅಂದ್ಕೊಂಡ್ಬಿಡ್ತಾರೆ ಎಷ್ಟು ಜಲ್ದಿನೇ. ನೆಕ್ಸ್ಟ್ ಬಂದು ಇದು ಅರ್ಲಿ ಮಾರ್ನಿಂಗ್ದು ಈ ಥರ ವ್ಯೂ ಇತ್ತು, ತುಂಬ ಚೆನ್ನಾಗಿತ್ತು. ನೋಡ್ಕೋತಾ ಇರಬೇಕು ಅಂತ ಅನಿಸ್ತಿತ್ತು. ಸೊ ಸನ್ರೈಸು ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಸೊ ಇದು ಬೆಳಗ್ಗೆ ಸೆವೆನ್ ಎ ಎಮ್ಗೆ ಈ ಥರ ಕಾಣ್ತಾ ಇತ್ತು. ಆಗಿ ಸ್ವಲ್ಪ ನದಿ ಹತ್ರ ಬಂದ್ರಾಯಿತು, ಅಲ್ಲಿ ಚೆನ್ನಾಗಿದೆ ಮತ್ತು ಸನ್ರೈಸ್ ನೋಡಿದ್ರಾಯಿತು ಅಂತ ಇಲ್ಲಿಗೆ ಬಂದ್ವಿ. ಆದರೆ ಇಲ್ಲಿ ಇನ್ನೂ ಬೋಟ್ ಫೆಸಿಲಿಟಿ ಇನ್ನೂ ಸ್ಟಾರ್ಟ್ ಆಗಿದ್ದಿಲ್ಲ. ಸೊ ಎಲ್ಲರೂ ಬಂದು ಫೋಟೋ ಕ್ಲಿಕ್ ಮಾಡೋದು ಮತ್ತು ವಾಕಿಂಗ್ ಮಾಡೋದು ಎಲ್ಲ ಮಾಡ್ತಾಯಿದ್ರು. ತುಂಬ ಚೆನ್ನಾಗಿತ್ತು, ನೋಡ್ಕೋತಾ ಕೊಡ್ಬೇಕು ಅನ್ನಿಸ್ತಿತ್ತು. ಸನ್ರೈಸ್ ನೋಡೋದೇ ಎಷ್ಟು ಚೆಂದ ಅಲ್ವಾ? ಈಗ ಬಿಲ್ಡಿಂಗ್ ಮಧ್ಯೆ ನಮಗೆ ಸೂರ್ಯ ಸಿಗೋದೇ ರೇರ್ ಅನ್ನಂಗಾಗಿದೆ. ಸೊ ನಮಗೆ ಸನ್ರೈಸ್ ಸಿಕ್ಕಿದೆ ಅಂದರೆ ಅದೊಂದು ಏನೋ ಒಂದು ಖುಷಿ ಅನ್ನುವಂಥ ಪರಿಸ್ಥಿತಿ ಬಂದಿದೆ ಇವಾಗ. ಮೊದಲ ಕಾಲದಲ್ಲಿ ಆ ಥರ ಏನಿದ್ದಿಲ್ಲ, ಸನ್ರೈಸ್ ಆಯಿತು ಕಾಮನ್ ಅನ್ನಂಗಿತ್ತು. ಬಟ್ ಇವಾಗ ಸನ್ರೈಸ್ ನೋಡೋದೇ ಒಂದು ದೊಡ್ಡ ವಿಶೇಷ ಅಂತ ಅನ್ನಂಗಾಗಿದೆ. ಅದು ಮುಗಿಸ್ಕೊಂಬಂದು ನೆಕ್ಸ್ಟ್ ನಾವಿಲ್ಲಿ ಬ್ರೇಕ್ಫಾಸ್ಟ್ ಇತ್ತು. ಬ್ರೇಕ್ಫಾಸ್ಟ್ ಮೆನು ಬಂದು ಅವಲಕ್ಕಿ, ಬ್ರೆಡ್ ಆ್ಯಂಡ್ ಜಾಮ್, ಹಾಗೆ ಎಗ್ ಬುರ್ಜಿ ಇತ್ತು ಮತ್ತು ಬನ್ ಜೊತೆ ಟೀ ಮತ್ತು ಕಾಫಿ ಇತ್ತು. ಇಲ್ಲೇ ಗೊತ್ತಾಯಿತು ನಮಗೆ ಇಲ್ಲಿ ರೇನಿ ಮ್ಯೂಸಿಕ್ ಇದೆ ಅಂತೇಳಿ. ಹೋಲಿ ಇತ್ತು ನೆಕ್ಸ್ಟ್ ಡೇ, ಹಾಗಾಗಿ ಹೋಲಿ ಮ್ಯೂಸಿಕ್ ಪ್ಲೇ ಮಾಡ್ತಾಯಿದ್ರು. ಬಟ್ ಮಕ್ಕಳಷ್ಟೇ ಆಟ ಆಡಿದರು. ನಾವೆಲ್ಲ ರೆಡಿ ಆಗಿದ್ವಿ ಹೋ ಹೊರಡೋದಕ್ಕೆ. ಹಾಗಾಗಿ ಮಕ್ಕಳು ಆಡಿದ್ರು, ಆಮೇಲೆ ಅವರು ಬಟ್ಟೆ ಚೇಂಜ್ ಮಾಡಿ ನಾವು ಹೊರಟಿವಿ. ಒಂದು ನಮ್ಮದು one day night tent stay ಇತ್ತು. ನಿಮ್ಗೆ ಹೇಗೆ ಅನಿಸಿತ್ತು? ನಿಮ್ಗೆ ಚೆನ್ನಾಗಿ ಅನಿಸಿದ್ರೆ ಪ್ಲೀಸ್ ನಮ್ಗೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಆಗಿದೆ ಇಲ್ಲ ಅಂತ ನಮಗೆ ತಿಳಿಯುತ್ತೆ. ಮತ್ತು ನಿಮಗೆ ನೆಕ್ಸ್ಟು ಈ ಥರ ಯುನೀಕ್ ವಿಡಿಯೋದೊಂದಿಗೆ, ಯುನೀಕ್ ಕಂಟೆಂಟ್ ಜೊತೆಗೆ ಬರ್ತೀನಿ. ನಮಸ್ಕಾರ.